ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
ಸ್ನೇಹಿತರೆ, ಮೊನ್ನೆ Pakistan ದ ರೈಲನ್ನು ಹೈಜಾಕ್ ಮಾಡಲಾಗಿತ್ತು. ಇದು Baluchistan ದ ರೆಬೆಲ್ಸ್ನವರು ಮಾಡಿರುವಂಥದ್ದು ಅಂತ ಹೇಳಲಾಗಿದೆ. ಇನ್ನು Baluchistan ದ ರೆಬೆಲ್ಸ್ಗಳು ಕೂಡ ಅದನ್ನು ಒಪ್ಕೊಂಡಿದ್ರು. ಆದರೆ Pakistan ದ ರೈಲು ಅಪಹರಣ ಅಥವಾ ಹೈಜಾಕ್ ಆಗಲಿಕ್ಕೆ ಭಾರತ ಕಾರಣ ಅಂತ ಹೇಳಿ Pakistan ದೂರಿತ್ತು. ಅಂದರೆ Pakistan ದಲ್ಲಿ ಏನೇ ಸಮಸ್ಯೆ ಆದರೂ ಅಥವಾ Pakistan ಕ್ಕೆ ಏನೇ ಸಮಸ್ಯೆ ಆದರೂ ಅದಕ್ಕೆ ಭಾರತ ಕಾರಣ ಅನ್ನುವಂಥದ್ದು Pakistan ದ ಒಂದು ಕೆಟ್ಟ ಚಟ ಅಥವಾ ಚಾಳಿ ಅಂತಲೇ ಹೇಳಬಹುದು ಹೀಗೆ ಹೇಳೋದು. ಆದರೆ ಇದನ್ನು ಗಮನಿಸಿದಂತಹ ಭಾರತ ಇದೀಗ Pakistan ದ ಚಳಿ ಬಿಡಿಸಿದೆ. ಹೌದು, ಮೊನ್ನೆ Baluchistan ದಲ್ಲಿ ನಡೆದಂತಹ ರೈಲು ಅಪಹರಣದ ಹಿಂದೆ ಭಾರತದ ಕೈವಾಡ ಇದೆ ಅಂತ ಹೇಳಿ Pakistan ಆರೋಪವನ್ನು ಮಾಡಿತ್ತಲ್ಲ, ಇದಕ್ಕೆ ಯಾವುದೇ ಸಾಕ್ಷ್ಯಗಳಿರಲಿಲ್ಲ, ಪುರಾವೆಗಳಿರಲಿಲ್ಲ, ಒಂದು ಆರೋಪವನ್ನು ಮಾಡಿತ್ತು. ಇದೀಗ ಈ ಆರೋಪವನ್ನು ಭಾರತ ತೀವ್ರವಾಗಿ ಖಂಡಿಸಿದೆ. ಹಾಗೆ ಇದನ್ನು ಭಾರತ ಒಪ್ಕೊಂಡಿಲ್ಲ. ಮಾರ್ಚ್ 11ರಂದು Baluchistan ವಿಮೋಚನಾ ಸೇನೆ BLA 450ಕ್ಕೂ ಹೆಚ್ಚು ಜನರು ಪ್ರಯಾಣಿಸ್ತಾ ಇದ್ದಂತಹ ಜಾಫರ್ ಎಕ್ಸ್ಪ್ರೆಸ್ ರೈಲನ್ನು ಹೈಜಾಕ್ ಮಾಡಿತ್ತು. ಈ ದಾಳಿಯ ಹಿಂದೆ ಅಫ್ಘಾನಿಸ್ತಾನದಲ್ಲಿ ನೆಲೆಸಿರುವಂತಹ ಭಾರತದ ಬೆಂಬಲಿಗರು ಇದ್ದಾರೆ ಅಂತ ಹೇಳ್ಬಿಟ್ಟು Pakistan ಒಂದು ಆರೋಪವನ್ನ ಮಾಡಿತು. ಅಪಹರಣಕ್ಕೆ ಸಂಬಂಧಿಸಿದಂತೆ ಅಫ್ಘಾನಿಸ್ತಾನದಿಂದ ಕರೆಗಳು ಬಂದಿರುವ ಬಗ್ಗೆ ಪುರಾವೆಗಳು ಇದೆ, ನಮ್ಮ ಹತ್ರ ಸಾಕ್ಷ್ಯಗಳು ಇದೆ ಅಂತ ಹೇಳಿ Pakistan ದ ವಿದೇಶಾಂಗ ಕಚೇರಿಯ ವಕ್ತಾರ ಶಫ್ಕತ್ ಅಲಿ ಖಾನ್ ಹೇಳಿದ್ದಾರೆ. ಅಲ್ಲದೆ ಭಾರತ ಭಯೋತ್ಪಾದನೆಯನ್ನ ಪ್ರಾಯೋಜಿಸ್ತಾ ಇದೆ, ಈ ಘಟನೆಯಲ್ಲೂ ಕೂಡ ಭಾರತದ ಪಾತ್ರ ಇದೆ ಅಂತ ಹೇಳಿ ಆರೋಪಿಸಿದ್ದಾರೆ. ಅಂದ್ರೆ ಭಾರತದ ಕುಮ್ಮಕ್ಕಿತ್ತು ಈ ದಾಳಿಯ ಹಿಂದೆ, ಭಾರತ ಈ ದಾಳಿಗೆ ಫಂಡನ್ನು ಕೊಟ್ಟಿದೆ ಅಥವಾ ಡೊನೇಟನ್ನು ಮಾಡಿದೆ ಅಂತ ಹೇಳಿಬಿಟ್ಟು ಭಾರತದ ವಿರುದ್ಧ Pakistan ಆರೋಪವನ್ನು ಮಾಡಿತ್ತು. Pakistan ದ ಈ ಆರೋಪಗಳನ್ನು ಆಧಾರರಹಿತ, ಅದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ ಅಂತ ಭಾರತ ತಳ್ಳಿ ಹಾಕಿದೆ. ಇನ್ನು ಭಯೋತ್ಪಾದನೆಯ ಕೇಂದ್ರ ಬಿಂದು Pakistan ಅಥವಾ ಭಯೋತ್ಪಾದನೆ Pakistan ದಲ್ಲಿಯೇ ಹುಟ್ಟಿ ಬೆಳೆದು ಈಗ ಏನಂದ್ರೆ ಕೊಬ್ಬಿಕೊಂಡಿದೆ ಅಂತ ಹೇಳಿಬಿಟ್ಟು ಇಡೀ ಜಗತ್ತಿಗೆ ಗೊತ್ತಿದೆ. ಹಾಗೆ Pakistan ತನ್ನ ವೈಫಲ್ಯಗಳಿಗೆ, ತನ್ನ ಒಂದು ಏನಂತ ಹೇಳ್ತಾರೆ ಕೆಟ್ಟ ಕೆಲಸಗಳಿಗೆ, ತಾನು ಮಾಡಿದಂತಹ ಕೆಲವು ಮೋಸಗಳಿಗೆ ಇತರರನ್ನ ದೂಷಿಸೋದನ್ನ ನಿಲ್ಲಿಸಬೇಕು. ಅಂದರೆ Pakistan ದಲ್ಲಿ ಏನೇ ಸಮಸ್ಯೆ ಆದರೂ ಅದಕ್ಕೆ ಬೇರೆ ದೇಶಗಳು ಕಾರಣ, ಅದರಲ್ಲೂ ಪ್ರಮುಖವಾಗಿ ಭಾರತ ಕಾರಣ ಅನ್ನುವಂಥದ್ದನ್ನು ನಿಲ್ಲಿಸಬೇಕು ಅಂತ ಹೇಳಿ ವಿದೇಶಾಂಗ ಸಚಿವಾಲಯದ ವಕ್ತಾರರು ಹೇಳಿದ್ದಾರೆ. ಇನ್ನೊಂದು ಕಡೆ Pakistan ದ ಆರೋಪಕ್ಕೆ ಪ್ರತಿಕ್ರಿಯಿಸಿರುವಂತಹ ಅಫ್ಘಾನಿಸ್ತಾನ Baluchistan ರೈಲು ದಾಳಿಯಲ್ಲಿ ತನ್ನ ಪಾತ್ರವಿದೆ ಅಂತ ಹೇಳಿ Pakistan ಏನು ಆರೋಪವನ್ನ ಮಾಡ್ತಾ ಇದೆಯಲ್ವಾ, ನಾವು ಯಾವುದೇ ರೀತಿಯಲ್ಲಿ ಅದರ ಹಿಂದೆ ಇರಲಿಲ್ಲ, ಇದು ಕೂಡ ಯಾವುದೇ ಪ್ರೂಫ್ ಇಲ್ಲ ಇದಕ್ಕೆ ಅಂತ ಹೇಳಿ ಅದು ಕೂಡ ಖಂಡಿಸಿದೆ. ಇನ್ನು Pakistan ತನ್ನದೇ ಆದ ಭದ್ರತಾ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವತ್ತ ಗಮನವನ್ನ ಕೊಡಬೇಕು. ಇನ್ನು Pakistan ದಲ್ಲಿ ಏನ್ ಭದ್ರತಾ ಸಮಸ್ಯೆ ಇದೆಯಲ್ವಾ, ಅದನ್ನ ಪರಿಹರಿಸಿಕೊಳ್ಳಿಕ್ಕೆ ಅದು ಆಲೋಚನೆಯನ್ನ ಮಾಡಬೇಕು ಹೀಗಂತ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವಾಲಯ ಹೇಳಿದೆ. ಇನ್ನು ಅಪಹರಣಕ್ಕೆ ಸಂಬಂಧಿಸಿದಂತೆ, ಅಂದ್ರೆ ಹೈಜಾಕ್ಗೆ ಸಂಬಂಧಿಸಿದಂತೆ ಫೋನ್ ಕರೆಗಳು ಅಫ್ಘಾನಿಸ್ತಾನದಲ್ಲಿ ಹುಟ್ಕೊಂಡಿದೆ, ಅಂದ್ರೆ ಅಫ್ಘಾನಿಸ್ತಾನದಿಂದ ಬಂದಿದೆ ಎಂಬುದಕ್ಕೆ Pakistan ದ ಬಳಿ ಸಾಕ್ಷ್ಯಗಳು ಇವೆ ಅಂತ ಹೇಳಿ ಏನು Pakistan ವಿದೇಶಾಂಗ ಕಚೇರಿಯ ವಕ್ತಾರ ಶೌಕತ್ ಅಲಿ ಹೇಳಿದಾರಲ್ವಾ, ಇದ್ರ ಬಗ್ಗೆ ಮಾತನಾಡಿರುವಂತಹ ಅಫ್ಘಾನಿಸ್ತಾನ, ನಮ್ಮ ನೀತಿಯಲ್ಲಿ ಯಾವುದೇ ಬದಲಾವಣೆಗಳಿಲ್ಲ, ಮತ್ತೊಮ್ಮೆ ಸತ್ಯಗಳು ಬದಲಾಗಿಲ್ಲ, Pakistan ದ ವಿರುದ್ಧ ಭಯೋತ್ಪಾದನೆಯನ್ನ ಪ್ರಾಯೋಜಿಸುವಲ್ಲಿ ಭಾರತ ಭಾಗಿಯಾಗಿದೆ. ಇನ್ನು ನಾನು ಏನನ್ನ ಅಂದ್ರೆ ಹೇಳ್ತಾ ಇದ್ದೀನಲ್ವಾ, ಅಂದ್ರೆ ಈ ಒಂದು ನಿರ್ದಿಷ್ಟ ಘಟನೆ ರೈಲು ಹೈಜಾಕ್ ಆಗಿರುವುದು, ಈ ಸಂದರ್ಭದಲ್ಲಿ ಅಫ್ಘಾನಿಸ್ತಾನದಿಂದ ಫೋನ್ ಕರೆಗಳು ಬಂದಿರೋದಕ್ಕೆ ನಮ್ಮ ಬಳಿ ಸಾಕ್ಷ್ಯಗಳಿವೆ ಅಂತ ಹೇಳಿ ಅವರು ಹೇಳಿದ್ದಾರೆ. ಇನ್ನು ಭಾರತ ಇದಕ್ಕೆ ಏನು ಹೇಳಿದೆ ಅಂತಂದ್ರೆ, ಭಾರತ ಈ ಒಂದು ಆರೋಪವನ್ನು ಒಪ್ಕೊಂಡಿಲ್ಲ. ಅಷ್ಟೇ ಅಲ್ಲ, Pakistan ತನ್ನ ಇಂಟರ್ನಲ್ ಇಶ್ಯೂಗಳ ಬಗ್ಗೆ, ತನ್ನ ಆಂತರಿಕ ಸಮಸ್ಯೆಗಳಿಗೆ, ಹಾಗೆ ತನ್ನ ದೇಶದಲ್ಲಿ ಆಗಿರುವಂತಹ ಭದ್ರತಾ ವೈಫಲ್ಯ ಆಗಿರಬಹುದು, ರಾಜಕೀಯದಲ್ಲಿ ಉಂಟಾಗಿರುವಂತಹ ಸಮಸ್ಯೆಗಳಾಗಿರಬಹುದು, ಅಲ್ಲಿನ ಜನರ ಜೀವನ ಮಟ್ಟ ಚೆನ್ನಾಗಿಲ್ಲ, ಇದೆಲ್ಲದಕ್ಕೆ ಕೂಡ ಬೇರೆ ದೇಶಗಳನ್ನು ದೂಷಿಸುವ ಬದಲು ತಮ್ಮ ದೇಶದಲ್ಲಿ ಏನಾಗ್ತಾ ಇದೆ, ನಾವು ಏನನ್ನು ಸರಿಪಡಿಸ್ಕೊಳ್ಬೇಕು ಅನ್ನೋದ್ರ ಕುರಿತು ಅವರು ಆತ್ಮಾವಲೋಕನವನ್ನ ಮಾಡ್ಕೊಳ್ಬೇಕು ಹೀಗಂತ ಭಾರತದ ವಿದೇಶಾಂಗ ಸಚಿವಾಲಯ ಹೇಳಿದೆ. ಇನ್ನು Pakistan ಮಾಡಿರುವ ಆಧಾರರಹಿತ ಆರೋಪಗಳನ್ನ ನಾವು ತಿರಸ್ಕರಿಸ್ತೀವಿ, ಬಲವಾಗಿ ತಿರಸ್ಕರಿಸ್ತೀವಿ, ಇದಕ್ಕೂ ನಮಗೂ ಏನು ಸಂಬಂಧ ಇಲ್ಲ. ಇನ್ನು ಜಾಗತಿಕ ಭಯೋತ್ಪಾದನೆಯ ಕೇಂದ್ರ ಬಿಂದು ಎಲ್ಲಿ ಅಂತ ಕೇಳಿದ್ರೆ ಎಲ್ಲರೂ ಕೂಡ Pakistan ದತ್ತ ಬೆಟ್ಟು ಮಾಡಿ ತೋರಿಸ್ತಾರೆ. ಇನ್ನು Pakistan ವು ಬೆರಳು ತೋರಿಸಿ ತನ್ನ ಆಂತರಿಕ ಸಮಸ್ಯೆಗಳು ಮತ್ತು ವೈಫಲ್ಯಗಳಿಗೆ, ಅಂದ್ರೆ Pakistan ಬೇರೆಯವರ ಮೇಲೆ ಬೆಟ್ಟನ್ನ ಮಾಡಿ, ಉದಾಹರಣೆಗೆ ಭಾರತವನ್ನ ಬೆಟ್ಟು ಮಾಡಿ, ಅದೇ ನಮ್ಮ ಆಂತರಿಕ ಸಮಸ್ಯೆಗಳಿಗೆ ಹಾಗೆ ನಮ್ಮ ದೇಶದಲ್ಲಿ ಏನು ಸಮಸ್ಯೆ ಆಗ್ತಿದೆಯಲ್ವಾ, ವೈಫಲ್ಯಗಳಾಗ್ತಾ ಇದೆಯಲ್ವ, ಅದಕ್ಕೆಲ್ಲ ಭಾರತವೇ ಕಾರಣ ಅಂತ ಹೇಳಿ ಬೇರೆ ದೇಶದ ಮೇಲೆ ಗೂಬೆ ಕೊರಿಸುವ ಬದಲು ತಮ್ಮ ದೇಶವನ್ನ ಹೇಗೆ ನಾವು ಅಭಿವೃದ್ಧಿಯನ್ನ ಹೊಂದುವತ್ತ ಮಾಡಬೇಕು, ತಮ್ಮ ದೇಶದ ಸಮಸ್ಯೆಗಳನ್ನ ಹೇಗೆ ಪರಿಹರಿಸಬೇಕು ಅಂತ ಹೇಳಿ ಯೋಚನೆ ಮಾಡಬೇಕು. ಈ ಹಿಂದೆ ಶೆಹಬಾಜ್ ಶರೀಫ್ ಅವರು ಒಂದ್ ಕಡೆ ಭಾಷಣ ಮಾಡುವಾಗ ಏನ್ ಹೇಳಿದಾರಂತಂದ್ರೆ, ನಾನು Pakistan ವನ್ನ ಭಾರತಕ್ಕಿಂತ ಅಭಿವೃದ್ಧಿ ಹೊಂದುವಂತ, ಅಂದ್ರೆ ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಡಾಯಿ ಕೊಚ್ಕೊಂಡಿದ್ರು. ಹೀಗೆ ಸುಮ್ಮನೆ ಬಡಾಯಿ ಕೊಚ್ಕೊಳ್ಳೋದ್ರಿಂದ ಏನೂ ಆಗಲ್ಲ, ಮಾತಾಡುವ ಬದಲು ಕೆಲಸವನ್ನ ಮಾಡಿ ತೋರಿಸ್ಬೇಕು ಅಂತ ಹೇಳಿ ಇದೀಗ ಜನರು ಹೇಳ್ತಾ ಇದ್ದಾರೆ. ಇನ್ನು ಆ ಕಡೆ Baluchistan ಪ್ರಾಂತ್ಯದಲ್ಲಿ ಪ್ಯಾಸೆಂಜರ್ ರೈಲಿನ ಮೇಲೆ ದಾಳಿಯನ್ನ ಅಫ್ಘಾನಿಸ್ತಾನದೊಂದಿಗೆ ಜೋಡಿಸ್ತಾ ಇರುವಂತಹ ಪಾಕಿಸ್ತಾನಿ ಸೇನಾ ವಕ್ತಾರರ ಯಾವುದೇ ಒಂದು ಆಧಾರರಹಿತ ಆರೋಪಗಳನ್ನು ನಾವು ಸ್ಪಷ್ಟವಾಗಿ ತಿರಸ್ಕರಿಸ್ತೀವಿ ಮತ್ತು ಅಂತಹ ಬೇಜವಾಬ್ದಾರಿ ಹೇಳಿಕೆಗಳ ಬದಲಿಗೆ ತಮ್ಮದೇ ಆದ ಭದ್ರತೆ ಮತ್ತು ಆಂತರಿಕ ಸಮಸ್ಯೆಗಳನ್ನು ಪರಿಹರಿಸುವತ್ತ ಅವರು ಗಮನವನ್ನು ಹರಿಸುವಂತೆ Pakistan ವನ್ನ ಒತ್ತಾಯಿಸ್ತೀವಿ ಅಂತ ಹೇಳಿ ಅಫ್ಘಾನಿಸ್ತಾನ ಹೇಳಿದೆ. ಇನ್ನು ಸ್ನೇಹಿತರೆ, Pakistan ದ ರೈಲನ್ನ ಹೈಜಾಕ್ ಮಾಡಿರುವಂತಹ ಬಲೂಚಿ ರೆಬೆಲ್ಸ್ಗಳು ಅಂದ್ರೆ ಯಾರು, ಇವರ ಒಂದು ಏನಂತ ಹೇಳಿದ್ರೆ ಇವರ ಕೂಗು ಏನು ಅನ್ನೋದನ್ನ ಕ್ವಿಕ್ ಆಗಿ ನೋಡೋಣ ಇದೇ ಸಂದರ್ಭದಲ್ಲಿ.
ಬಲೂಚಿಗಳು ಅಂತ ಅಂದ್ರೆ ಅದೊಂದು ಸಮುದಾಯದ ಭಾಗ. ಈ ಸಮುದಾಯ ಇದೆಯಲ್ವಾ, ಈ ಬಲೂಚಿ ಸಮುದಾಯ, ಇದು Pakistan, ಇರಾನ್, ಅಫ್ಘಾನಿಸ್ತಾನದಲ್ಲಿ ಹರಡ್ಕೊಂಡಿದೆ. ಇವರು ಇರುವಂತಹ ಒಂದು ಪ್ರಾಂತ್ಯ, ಅದರದ ವಿಸ್ತೀರ್ಣ ಫ್ರಾನ್ಸ್ಗಿಂತಲೂ ಚಿಕ್ಕದು ಅಂತಾನೆ ಹೇಳ್ಬಹುದು. ಈ ಮೂರು ರಾಷ್ಟ್ರಗಳಲ್ಲಿರುವಂತಹ ಬಲೂಚಿಗಳ ಸಂಖ್ಯೆಯನ್ನು ಹೋಲಿಸಿದ್ರೆ Pakistan ದಲ್ಲಿ ಬಲೂಚಿಗಳು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿದ್ದಾರೆ. Pakistan ದ ನಂತರ ಇರಾನ್ನಲ್ಲಿ ಅವರು ಜಾಸ್ತಿ ಸಂಖ್ಯೆಯಲ್ಲಿ ಕಾಣಿಸಿಕೊಳ್ತಾರೆ. ಇನ್ನು ಇವರು ವಾಸಿಸುವಂತಹ ಪ್ರಾಂತ್ಯ ಗುಡ್ಡಗಾಡು ಪ್ರದೇಶ ಆಗಿದೆ. ಇಲ್ಲಿ ಸುಮಾರು 9 ಮಿಲಿಯನ್ ಜನಸಂಖ್ಯೆ ಇದೆ. ಅವರೆಲ್ಲರೂ ಕೂಡ ಸಂಘಟಿತರಾಗಿದ್ದಾರೆ. ಅವರು ವಾಸಿಸ್ತಾ ಇರುವಂತಹ ಪ್ರಾಂತ್ಯಕ್ಕೆ ಪ್ರತ್ಯೇಕ ದೇಶದ ಸ್ಥಾನಮಾನ ಸಿಗಬೇಕು ಅಂತ ಹೇಳಿ ಅವರು ದಶಕಗಳಿಂದ ಹೋರಾಡ್ತಾನೆ ಇದ್ದಾರೆ. ಅವರಲ್ಲೇ ಈಗ ಕ್ರಾಂತಿಕಾರಕ ಹಾದಿಯನ್ನು ತುಳಿದಿದ್ದು ಅವರಿಂದಲೇ ಈಗ ಅಂದ್ರೆ ಜಾಫರ್ ರೈಲು ಹೈಜಾಕ್ ಆಗಿರುವಂತದ್ದು. ಈಗ ಈ ಬಲೂಚ್ ಲಿಬರೇಷನ್ ಆರ್ಮಿ ಬಗ್ಗೆ ನೋಡೋಣ. ಅಮೆರಿಕ ಸೇರಿ ಹಲವು ರಾಷ್ಟ್ರಗಳು BL ಅನ್ನ ಭಯೋತ್ಪಾದಕ ಸಂಘಟನೆ ಅಂತ ಗುರುತಿಸಿದೆ. ಅಫ್ಘಾನಿಸ್ತಾನ ಮತ್ತು ಇರಾನ್ ರಾಷ್ಟ್ರಗಳೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವ ಸಂಪನ್ಮೂಲ ಸಮೃದ್ಧ Baluchistan ಸ್ವಾತಂತ್ರ್ಯ ಆಗ್ಬೇಕು ಅಂತ ಹೇಳಿ BLA ಹೋರಾಡ್ತಾ ಇದೆ. ಇಲ್ಲಿನ ಅನಿಲ ಮತ್ತು ಖನಿಜ ನಿಕ್ಷೇಪಗಳನ್ನು ತೆಗೆದುಕೊಳ್ತಾ ಇರುವಂತಹ Pakistan ಸರ್ಕಾರ ನಮಗೆ ಏನೂ ಸೌಲಭ್ಯವನ್ನ ಕೊಡ್ತಾ ಇಲ್ಲ, ಬದಲಿಗೆ ನಮ್ಮಲ್ಲಿರುವಂತಹ ಖನಿಜ ನಿಕ್ಷೇಪಗಳನ್ನಾಗಿರಬಹುದು, ಸಂಪನ್ಮೂಲಗಳನ್ನ ಬಳಸಿಕೊಳ್ತಾ ಇದೆ ಅನ್ನುವಂಥದ್ದು ಅವರ ಕೋಪ. ಇನ್ನು ಹಲವು ದಶಕಗಳಿಂದ ಬಲೂಚ್ ಲಿಬರೇಷನ್ ಆರ್ಮಿ ಹೋರಾಟವನ್ನು ನಡೆಸ್ತಾ ಇದೆ. ಸಣ್ಣ ಪ್ರಮಾಣದಲ್ಲಿ ಶುರುವಾದ ಬಲೂಚ್ ಲಿಬರೇಷನ್ ಆರ್ಮಿ ಈಗ ಪ್ರಬಲವಾಗಿ ಬೆಳೆದಿದ್ದು Pakistan ಸರ್ಕಾರ ಹಾಗೂ ಅಲ್ಲಿನ ಸೇನೆಗೆ ಸೆಡ್ಡು ಹೊಡೆಯುವಂತೆ ಬೆಳೆದು ನಿಂತಿದೆ. ಇನ್ನು ಬಲೂಚ್ ಲಿಬರೇಷನ್ ಆರ್ಮಿ ಬಲೂಚಿಸ್ತಾನದೊಳಗಿನ ಭದ್ರತಾ ಸ್ಥಾಪನೆಗಳು ಮತ್ತು ಮೂಲಸೌಕರ್ಯಗಳನ್ನು ಟಾರ್ಗೆಟ್ ಮಾಡ್ತಾ ಇತ್ತು. ಆದರೆ ಇತ್ತೀಚೆಗೆ ಅದು ಇತರ ಪ್ರದೇಶಗಳಿಗೂ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿ ಕರಾಚಿ ಏರ್ಪೋರ್ಟ್ ಬಳಿ ಚೀನಾದ ಪೋರ್ಟ್ ಕಾಸಿಂ ಎಲೆಕ್ಟ್ರಿಕ್ ಪವರ್ ಕಂಪನಿಯ ಬೆಂಗಾವಲು ಪಡೆ ಮೇಲೆ ದಾಳಿ ನಡೆಸಿ ಚೀನಿ ಇಂಜಿನಿಯರ್ಗಳನ್ನ ಈ BLA ಹತ್ಯೆಗೈದಿತ್ತು. ಇನ್ನು ವಿಶೇಷವಾಗಿ ಚೀನಾ Pakistan ಆರ್ಥಿಕ ಕಾರಿಡಾರ್ ಮತ್ತು ಗ್ವಾದರ್ ಬಂದರಿನ ವಿಷಯವಾಗಿ ಚೀನಾದ ವಿರುದ್ಧ ಕುದಿತಾ ಇರುವಂತಹ BLA ಹಿಂಸಾತ್ಮಕ ಹಾದಿಯನ್ನು ತುಳಿದಿದೆ. ಇನ್ನು Baluchistan ದ ಮೇಲೆ Pakistan ದ ಶೋಷಣೆಗೆ ಚೀನಾ ಸಹಾಯ ಮಾಡ್ತಾ ಇದೆ ಅಂತ ಹೇಳಿ BLA ಆರೋಪಿಸಿದ್ದು ಇದು ಅದರ ಕೋಪಕ್ಕೆ ಕೂಡ ಕಾರಣವಾಗಿದೆ. ಈ ಹಿಂದೆ BLA ಉಗ್ರಗಾಮಿಗಳು ಈ ಪ್ರದೇಶದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಚೀನಿ ಪ್ರಜೆಗಳನ್ನು ಹತ್ಯೆಗೈದಿದಲ್ಲದೆ ಕರಾಚಿಯಲ್ಲಿರುವಂತಹ ಬೀಜಿಂಗ್ನ ಡಿಪ್ಲೊಮ್ಯಾಟಿಕ್ ಕಚೇರಿಯ ಮೇಲೂ ಕೂಡ ದಾಳಿಯನ್ನು ನಡೆಸಿದ್ದಾರೆ. ಇನ್ನು Baluchistan ಕ್ಕೆ ಪ್ರತ್ಯೇಕ ದೇಶದ ಸ್ಥಾನಮಾನ ಸಿಗಬೇಕು ಅಂತ ಹೋರಾಡ್ತಾ ಇರುವ ಈ ಬಲೂಚಿ ಲಿಬರೇಷನ್ ಆರ್ಮಿ BLA ಕೆಲವು ಆರೋಪಗಳನ್ನು ಕೂಡ ಮಾಡಿದೆ. ತಾವಿರುವ ಪ್ರಾಂತ್ಯವನ್ನು ಮೊದಲು ಖಾನ್ ಅನ್ನುವಂತಹ ರಾಜ ಆಳ್ತಾ ಇದ್ದ, ಆತನನ್ನ ಖಾನ್ ಆಫ್ ಕಲಾತ್ ಅಂತ ಕರೀತಾ ಇದ್ರು. 1948ರಲ್ಲಿ ಜಾರಿಗೊಂಡ ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೇಷನ್ ಎಂಬ ಒಪ್ಪಂದಕ್ಕೆ ಬಲವಂತವಾಗಿ ಸಹಿ ಹಾಕಲಾಯಿತು. ಆ ಮೂಲಕ Pakistan ನಮ್ಮ ನೆಲದಲ್ಲಿ ಬಲವಂತವಾಗಿ ಕಾಲಿಟ್ಟು ನಮ್ಮಲ್ಲಿದ್ದ ಸರ್ಕಾರವನ್ನ Pakistan ದ ಅಧೀನ ಸರ್ಕಾರದಂತೆ ಮಾಡಿಕೊಂಡು ಆ ನಂತರ ನಮ್ಮ ಸರ್ಕಾರವನ್ನ ಕಿತ್ತು ಬಿಸಾಡಿ ನೇರವಾಗಿ ನಮ್ಮ ಮೇಲೆ ಆಡಳಿತ ಮಾಡ್ತಾ ಅಧಿಕಾರವನ್ನ ಚಲಾಯಿಸ್ತಾ ಇದೆ ಅನ್ನುವಂಥದ್ದು ಬಲೂಚ್ ಲಿಬರೇಷನ್ ಆರ್ಮಿಯ ಆರೋಪ. ಇನ್ನೊಂದು ವಿಷಯ ಅಂತಂದ್ರೆ ಈ ಹಿಂದೆ ಏನಂತ ಹೇಳಿದ್ರೆ ಸ್ನೇಹಿತರೆ, Pakistan ದ ಸಂಸತ್ನಲ್ಲಿ ಒಬ್ರು ಮೌಲ್ವಿ ಮಾತನಾಡುವಾಗ ಏನ್ ಹೇಳಿದ್ರು ಅಂತ ಅಂದ್ರೆ, Baluchistan ಈಗಾಗಲೇ ಸ್ವತಂತ್ರವಾಗಬೇಕು ಅನ್ನುವಂತಹ ಕೂಗು ಜಾಸ್ತಿ ಆಗ್ತಾ ಇದೆ. Pakistan ನೋಡ ನೋಡ್ತಲೇ ಎರಡು ಭಾಗವಾಗುವಂತಹ ಒಂದು ಸಮಯ ಹತ್ತಿರ ಬರ್ತಾ ಇದೆ. ಏನಾದ್ರೂ Baluchistan ಸಪರೇಟ್ ಆಯ್ತು ಅಂತ ಅಂದ್ರೆ ವಿಶ್ವಸಂಸ್ಥೆ ಕೂಡ ಅದನ್ನು ಗುರುತಿಸುವಂತಹ ಸಾಧ್ಯತೆ ಇದೆ.
ಇನ್ನು ಭಾರತ ಕೂಡ ಅದನ್ನು ಒಪ್ಪಿಕೊಳ್ಳುವ
ಸಾಧ್ಯತೆ ಹೆಚ್ಚಿದೆ ಅನ್ನುವಂಥದ್ದು ಅವರ ವಾದ ಆಗಿತ್ತು.
ಅದು ಹೇಳಿ ಏನು ಒಂದು ತಿಂಗಳು ಕಳಿಲ್ಲ, ಅದರ ಒಳಗಾಗಿ ಈಗ ಏನಂತ ಹೇಳಿದ್ರೆ ಬಲೂಚಿ ರೆಬಲ್ಸ್ಗಳು ಸಿಡಿದೆದ್ದಿದ್ದಾರೆ. ನಮಗೆ ಸ್ವತಂತ್ರ ದೇಶವನ್ನಾಗಿ ಮಾಡಿ ನಮಗೆ ನಾವು Pakistan ದ ಬೇರ್ಪಡ್ತೀವಿ ಅನ್ನುವಂತಹ ಕೂಗು ಜೋರಾಗ್ತಾ ಇದೆ. ಇದರ ನಡುವೆ ಈ ರೀತಿ ಅಂದರೆ ಹೈಜಾಕ್ ಆಗಲಿಕ್ಕೆ ಭಾರತ ಕಾರಣ ಅಂತ ಹೇಳಿ Pakistan ತನ್ನ ಎಲುಬಿಲ್ಲದ ನಾಲಿಗೆಯನ್ನು ಹರಿಬಿಡ್ತಾ ಇದೆ. ಭಾರತ ಕೂಡ ಸರಿಯಾಗಿ ಚಳಿ ಬಿಡಿಸಿದೆ ಅಂತಲೇ ಹೇಳಬಹುದು. ಒಟ್ಟಿನಲ್ಲಿ Pakistan ದ
ಬೆಳವಣಿಗೆ ಉಂಟಲ್ವಾ, ಅದು ಒಳ್ಳೆಯ ರೀತಿಯಲ್ಲಂತೂ ಆಗ್ತಾ ಇಲ್ಲ. ಇದೇ ರೀತಿಯಾಗಿ ಹೈಜಾಕ್, ಹಸಿವು
ಒಂದು ಸಮಸ್ಯೆಗಳಿಂದನೇ Pakistan ಸದ್ಯಕ್ಕೆ ಸುದ್ದಿಯಲ್ಲಿ ಇರುವಂಥದ್ದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.